Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಮೀನಂಗೋಸ್ಕರ ಗೋಬಿ ತಗೊಂಡ್ ಬಂದಿರ್ತಾನೆ. ಅದು ನೋಡಿ ಎಲ್ರೂ ತುಂಬಾನೇ ಬೇಜಾರ್ ಮಾಡ್ಕೊಂತಾರೆ. ಶಾಂತಿ ಮನೇಲಿ ಎಷ್ಟು ಭೇದ ಭಾವ ನಡೀತಾ ಇದೆ, ನೀವೇನು ಹೇಳಲ್ವಂತ ರಂಗನಾಥ್ ಬೈತಾ ಇರ್ತಾಳೆ. ಸೂರ್ಯಂಗು ಮೀನಂಗು ನೀವು ಎಷ್ಟು ತೊಂದರೆ ಕೊಡ್ತಾ ಅವ್ರ ಮೇಲೆ ಎಷ್ಟು ದ್ವೇಷ ಕರ್ತಾ ಇದೀರಾ ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ ಕಣೆ ಅಂತ ರಂಗನಾಥ್ ವಾಪಸ್ ಶಾಂತಿಗೆ ಬೈತಾರೆ. ಎಲ್ರು ಸೇರ್ಕೊಂಡು ನನ್ನನ್ನ ಮೂಲೆ ಗುಂಪು ಮಾಡಕ್ ನೋಡ್ತಿದ್ದಾರೆ, ಹೆಸ್ರಿಗೆ ತಕ್ಕಂಗೆ ಶಾಂತವಾಗಿದ್ದೀನಂತ ಎಲ್ರು ಮೆರಿತಾ ಇದ್ದೀರಾ, ಮಾಡ್ತೀನಿ ಎಲ್ರಿಗೂ ಅಂತ ಶಾಂತಿ ಅನ್ಕೊಂಡು ಮಲ್ಕೊಂತಾಳೆ. ನೆಕ್ಸ್ಟ್ ಸೀನಲ್ಲಿ ಮೀನಾ ಮನೆಯೆಲ್ಲ ಒರೆಸ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಲಕ್ಕಿ ಅಜ್ಜಿ ಫೋನ್ ಮಾಡ್ತಾರೆ. ಹಲೋ ಅಜ್ಜಿ, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಮೀನಾ ಕೇಳ್ತಾಳೆ. ಏನ್ ಮಾಡ್ತಾ ಇದ್ದೀರಾ ನೀವೆಲ್ಲ, ಒಂದ್ ಮುಖ್ಯವಾದ ವಿಷಯ ಮಾತಾಡ್ಬೇಕಾಗಿತ್ತು ಅಂತ ಅಜ್ಜಿ ಹೇಳ್ತಾರೆ. ಏನ್ ಅಜ್ಜಿ ಅದು, ಏನ್ ವಿಷಯ ಅಂತ ಮೀನಾ ಕೇಳ್ತಾಳೆ. ನಮ್ ರವಿ ಇದಾನಲ್ಲ, ಅವ್ನ್ಗೆ ಒಳ್ಳೆ ಹುಡ್ಗಿ ನೋಡಿದೀನಿ, ಮಾತ್ ಮಾತಿಗ್ ಬಂದು ನಮ್ ರವಿ ವಿಷಯ ಹೇಳಿ ಮದ್ವೆಗ್ ಒಪ್ಸ್ಬಿಟ್ಟಿದೀನಿ, ಅದಕ್ಕೆ ಈ ವಿಷಯನ ನೇರವಾಗಿ ಮಾತಾಡೋದಕ್ಕೆ ಮನೆಗ್ ಬರ್ತಾ ಇದೀನಿ ಅಂತ ಲಕ್ಕಿ ಅಜ್ಜಿ ಹೇಳ್ತಾರೆ. ಅಯ್ಯೋ ಮನೆಗ್ ಬೇರೆ ಬರ್ತಾ ಇದ್ದೀರಾ ಅಜ್ಜಿ, ಅದು ರವಿಗೂ ಶ್ರುತಿಗೂ ಮದ್ವೆ ಆಗ್ಬಿಟ್ಟಿದೆ ಅಂತ ಮೀನಾ ಹೇಳ್ತಾಳೆ. ಏನು ಮದ್ವೆ ಆಗ್ಬಿಡ್ತಾ, ಯಾರನ್ ಕೇಳಿ ಮದ್ವೆ ಮಾಡಿದ್ರು, ಇರು ನಾನ್ ಬಂದು ರಂಗನಾಥ್ ಹತ್ರ ಪ್ರಶ್ನೆ ಮಾಡ್ತೀನಿ ಡೈರೆಕ್ಟ್ ಆಗಿ ಅಂತ ಅಜ್ಜಿ ಬೈತಾ ಇರ್ತಾರೆ. ಹಂಗೆಲ್ಲ ಮಾಡಕ್ ಹೋಗ್ಬೇಡಿ ಅಜ್ಜಿ, ಈಗ್ಲೇ ಅವರು ಆರೋಗ್ಯದಲ್ಲಿ ಸುಧಾರಿಸ್ಕೊಂತಾ ಇದಾರೆ ಅಂತ ಹೇಳಿ ನಡೆದಿರೋದೆಲ್ಲನೂ ಅಜ್ಜಿಗೆ ಹೇಳ್ತಾಳೆ ಮೀನಾ. ನನ್ ಮಗನ್ಗೆ ಇಷ್ಟೆಲ್ಲ ತೊಂದರೆ ಕೊಡ್ತಾ ಇದಾರೆ, ನಾನು ಇವಾಗ್ಲೇ ಬರ್ತೀನಿ, ಒಬ್ಬೊಬ್ರು ಬಿಡಲ್ಲ, ಎಲ್ರಿಗೂ ನಾನು ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿ ಲಕ್ಕಿ ಅಜ್ಜಿ ಬರ್ತಾರೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.